ಗಾಂಧೀಜಿನೋ ಯಾರೋ ಹೇಳಿದ್ದು ನೆನಪಾಗ್ತಾ ಇದೆ, ನೀವೇನೋ ಜೀವನದಲ್ಲಿ ಯಶಸ್ಸು ಕಾಣಬೇಕು ಅಂದರೆ ಅಥವಾ ಸಂತೋಷವಾಗಿರಬೇಕು ಅಂತಂದರೆ ನೀವೇನಾರ ಮಾಡಿ, ಒಬ್ಬ ಡಾಕ್ಟರ್ ಇರಬೇಕು, ಒಬ್ಬ ಲಾಯರ್ ಇರಬೇಕು ಅಂತ. ಯಾಕೆ ಅಂತಂದರೆ ನೀವು ಎಷ್ಟೇ ಪಾರ್ಟಿ ಮಾಡಿ ಒಬ್ಬ ಡಾಕ್ಟರ್ ಹತ್ರ ತೋರಿಸ್ಕೊತೀರಾ, ಏನೇ ಆದರೆ ಸಿಕ್ಕಾಕೊಳ್ಳಿ, ಒಬ್ಬರು ಲಾಯರ್ ಬೇಕು ನಿಮಗೆ ಜೀವನದಲ್ಲಿ. ಸೊ ಆ ಥರ ನನ್ನ ಒಂದು ಪತ್ರಿಕೋದ್ಯಮ ಜೀವನದಲ್ಲಿ, ಸಿನಿಮಾ ಜೀವನದಲ್ಲಿ ಒಬ್ಬ ನನ್ನ ವಯಸ್ಸಲ್ಲಿ ನನ್ನ ಚಿಕ್ಕವರಾದರೂ ಕೂಡ ಒಂದು ಹಿರಿಯರಾಗಿ ನನಗೆ ಅಡ್ವೈಸ್ ಮಾಡ್ತಾ ಬಂದಿರೋರು ಶ್ಯಾಮ್ ಸರು. ಮತ್ತು ಇವತ್ತು ಕರ್ನಾಟಕದಲ್ಲಿ ಒಂದು ಕ್ರಿಮಿನಲ್ ಲಾ ಅಷ್ಟೇ ಅಲ್ಲ, ಒಂದು ಸಿವಿಲ್ ಲಾನಲ್ಲೂ ಒಂದು ದೊಡ್ಡ ದೊಡ್ಡ ಹೆಸರು ಮಾಡಿರೋಂಥ ಸೀನಿಯರ್ ಕೌನ್ಸಿಲು ಮತ್ತು ಕ್ರಿಮಿನಲ್ ಲಾ ಕ್ರೈಮ್ ಒಂದು ಇದರಲ್ಲಿ ತುಂಬ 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 ಒಂದು ಓದ್ಕೊಂಡಿರೋರು ಅದ್ರ ಬಗ್ಗೆ. ಮತ್ತು ಇವತ್ತಿನ ಒಂದು ಕಾಂಟೆಂಪ್ರರಿ ಲಾಯರ್ಸಲ್ಲಿ ನಂಬರ್ 1 ಆಗಿದ್ದಾರೆ ಅವರು. ಇವತ್ತು ನಮ್ಮ ಜೊತೆ ಭಾಗವಹಿಸ್ತಾರೆ. Thank you sir, thank you very much. ಮತ್ತು ನಮ್ಮ ಗೌಡ್ರು,
ಯಾವ್ದ್ರಿ ಅದು ಲೈಟ್?
ನಮ್ಮ ಸಂಜಯ್ ಗೌಡ್ರು ಇವತ್ತಿದ್ದಾರೆ ನಮ್ಮ ಜೊತೆ. ಅವರು ಮುಂದಿನ ಒಂದು ಭವಿಷ್ಯದ ನಾಯಕ ಮತ್ತು ತುಂಬ ಒಂದು ಪಾಸಿಟಿವ್ ಪರ್ಸನ್ನು. ಯಾವಾಗಲೂ ಪಾಸಿಟಿವ್ ಆಗಿ ಮಾತಾಡ್ತಾ ಇರ್ತಾರೆ, ನನಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಮೊನ್ನೆ ಫಿಲ್ಮ್ ಫೇರ್ಗೂ ಕರೆದ್ರು, ಇಡೀ ಫಿಲ್ಮ್ ಫೇರ್ ಅವರೇ ನಡೆಸ್ಕೊಟ್ಟಿದ್ದು ಮೊನ್ನೆ.
ಕರೆಕ್ಟಾಗಿ ನಿಂತ್ಕೊಂಡು
ಸೊ ಅದನ್ನು ನಾನು ಹೋಗೋಕ್ಕಾಗಿಲ್ಲ ನನ್ನ ಒಂದು ಬ್ಯುಸಿ ಒತ್ತಡದಲ್ಲಿ. Thank you sir. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತಿನ್ನೊಬ್ಬರು ನಮ್ಮ ಪ್ರಿಯಾಂಕಾ ಅವರು, ಪ್ರಿಯಾಂಕಾ ಉಪೇಂದ್ರ ಅವರು ಯಾವ ಥರ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ ಅಂದರೆ ನನಗೆ ಒಂದು ಸ್ಮಾಲ್ ಎಕ್ಸಾಂಪಲ್ ಹೇಳ್ತೀನಿ. ಐಶ್ವರ್ಯ ಸಿನಿಮಾ, ಉಪೇಂದ್ರ ಅವ್ರಿಗಾಗಲೇ ಒಂದು ದೊಡ್ಡ ಇಮೇಜ್ ಇತ್ತು. ಆ ಇಮೇಜಿನ ಹೊರಗೆ ಬರೋಕ್ಕಾಗಲ್ಲ ಅಂತ ಇದ್ರು. ಆವಾಗ ನಾನು ಅವ್ರಿಗೆ ಒಂದು ಹೇರ್ ಕಟ್ ಮಾಡಿಸಿ ಒಂದು ಬೇರೆ ಲುಕ್ ಕೊಡೋಣ ಅಂತ ಇದ್ದೆ. ಅವಾಗ ಪ್ರಿಯಾಂಕಾ ಅವರು ನನಗೆ ಅದ್ಭುತವಾದ ಸಪೋರ್ಟ್ ಮಾಡಿದ್ರು. ಯಾಕಂತಂದರೆ ಒಬ್ಬ ಹೀರೋ ಒಂದು ಇಮೇಜ್ ಇದ್ದಾಗ ಆ ಇಮೇಜ್ ಚೇಂಜ್ ಆಗಲ್ಲ ಅಷ್ಟು ಈಸಿಯಾಗಿ, ಅದನ್ನು ಬಿಡೋದು ಇಲ್ಲ ಅವರು. ಸೊ ಅದಕ್ಕೋಸ್ಕರ ಇವ್ರ ಸಪೋರ್ಟ್ ಅವಾಗ ಅದು ಕೊಟ್ಟು ಆ ನ್ಯೂ ಲುಕ್ ಕೊಟ್ಟು ಎಷ್ಟು ಸಪೋರ್ಟ್ ಮಾಡಿದ್ರು. ಮತ್ತು ಇಡೀ ಪಿಕ್ಚರಲ್ಲಿ ಅವರ ಮಗಳ ಹೆಸರನ್ನೇ ಇಟ್ವಿ ಐಶ್ವರ್ಯ ಅಂತ ಆ ಸಿನಿಮಾಗೆ. ಸೊ ಅವಾಗ ತಾನೇ ಹುಟ್ಟಿದ್ರು ಐಶ್ವರ್ಯ ಅವರು. ಇವತ್ತು ನನ್ನ ಮಗನ ಕ್ಲಾಸ್ಮೇಟು ಮತ್ತು ನನ್ನ ಮಗ ಅವರ ಮಗಳು ಇಬ್ಬರು ಒಂದೇ ಕ್ಲಾಸಲ್ಲಿ ಓದ್ತಾ ಇದ್ದಾರೆ, ಚಿಕ್ಕವನು ಸಮಯ ಅಂತ. ಮತ್ತು ಇವತ್ತು ಅರ್ಪಿತಾ ನಮ್ಮ ಜೊತೆಗಿದ್ದಾರೆ. ಮತ್ತು ಹೀರೋ ಹೀರೋಯಿನ್ನು ಮತ್ತು ನಮ್ಮ ಇಡೀ ತಂಡ ಇದೆ.
ಯಾರು ಗುರು ನೀನು?
ನಮ್ಮ ಇಡೀ ತಂಡ ನನಗೆ ಇವತ್ತು ಈ ಸಿನಿಮಾದಲ್ಲಿ ಸಪೋರ್ಟ್ ಮಾಡಿದ್ದಾರೆ.
ನೀವೆಲ್ಲ ಟ್ರೈ ಮಾಡೋದ್ರೆ ಶೇಕ್ ಮಾಡ್ತಿದ್ಯಾ? ಏನು ಸಮಸ್ಯೆ?
ಮತ್ತು ಒಂದು ಅದ್ಭುತವಾದ ಸಿನಿಮಾ ಮೂಡಿ ಬರೋಕ್ಕೆ ಪ್ರತಿಯೊಬ್ಬರು ನಮ್ಮ ಅಸಿಸ್ಟೆಂಟ್ಸು, ಅಸೋಸಿಯೇಟ್ಸು ಎಲ್ಲರೂ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ.
ಯಾಕೆ ಹಾಕೊಂಡು ಕೂತಿರೋ ಅಂತ?
ನಮ್ಮ ಕ್ಯಾಮ್ರಾಮನ್ನು ಎಲ್ಲರೂ, ಸಂಕಲನಗಾರ ಎಲ್ಲರೂ, ಅವರಿಗೆಲ್ಲ ಧನ್ಯವಾದ ಅಂತ ಹೇಳ್ತಾ, ಪ್ರಿಯಾಂಕಾ ಅವರೇ ಧನ್ಯವಾದಗಳು ಬಂದಿದ್ದಕ್ಕೆ. And such a beautiful actress and an amazing actress and very very close friend of mine. Thank you, thank you Priyanka. ಈಗ ನಮ್ಮ ಸುದೀಪ್ ಅವರು, ಅವ್ರು ಮಾತಾಡಬೇಕಾ? ಓಕೆ, ಪ್ರಿಯಾಂಕಾ ಅವರು ಒಂದೆರಡು ಮಾತಾಡ್ತಾರೆ. ಅದಾದ ನಂತರ ನಮ್ಮ ರಮೇಶ್ ರೆಡ್ಡಿ, ಶ್ಯಾಮ್ ಅವರು ಹಾಗೆ ಸುದೀಪ್ ಅವರು ಮಾತಾಡಬೇಕು ಅಂತ ಕೇಳಿ.
ಸುಮ್ಮನೆ ಹಚ್ಚಿರಲ್ಲ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.